ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈ ಒಂದು ಸುದರ್ಶನ ಚಕ್ರ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರು ವಿಡಿಯೋ ಮಾಡಿ ಅಂತ. ಸೊ ಎಲ್ಲೋದ್ರೂ ಗೃಹ ಪ್ರವೇಶಕ್ಕೆ ಹೋದರೆ ಈ ಒಂದು ಸುದರ್ಶನ ಚಕ್ರ ನಾವು ನೋಡ್ತಾ ಇರ್ತೀವಿ. ಅದ್ರ ಬಗ್ಗೆ ವಿಶೇಷವಾದಂಥ ಮಾಹಿತಿನ ಸ್ವಾಮಿಯವ್ರು ಕೊಡ್ತಾರೆ. ಸ್ವಾಮಿಯವ್ರು ನಮಸ್ಕಾರ.
ನಮಸ್ತೆ ನಮಸ್ತೆ. ಹರಿ ಓಂ. ಆತ್ಮೀಯರೇ, ಬಹುತೇಕ ಇತ್ತೀಚಿನ ಎಲ್ಲ ಪೂಜೆಗಳಲ್ಲಿ, ಹೋಮಗಳಲ್ಲಿ ಅಥವಾ ಗೃಹ ಪ್ರವೇಶಗಳಲ್ಲಿ ವಿಶೇಷವಾಗಿ ನಾವೆಲ್ಲರೂ ಕೇಳ್ತಾ ಇರ್ತಕ್ಕಂಥ ಒಂದು ಹೋಮ ಕೈಂಕರ್ಯ ಅಂದರೆ ಸುದರ್ಶನ ಹೋಮ. ಸುದರ್ಶನ ಹೋಮ, ಸುದರ್ಶನ ಅಂದರೆ ಏನು, ಆ ಪೂಜೆಯನ್ನು ಹೇಗಿರುತ್ತೆ, ಆ ಪೂಜೆಯ ಪದ್ಧತಿ ಏನು ಅನ್ನೋದನ್ನು ಇವತ್ತು ನಮ್ಮ ಆತ್ಮೀಯರು ಕೇಳಿದ್ದಾರೆ. ಅವರ ಕೋರಿಕೆಯ ಮೇರೆಗೆ ಈ ಒಂದು ಸೇವೆಯನ್ನು ನಾನು ತಮಗೆ ವಿಸ್ತರಿಸ್ತಾ ಇದ್ದೇನೆ. ಇವತ್ತು ನಮ್ಮ ಆತ್ಮೀಯರ ಇದೀಗ ನಮ್ಮ ಸ್ನೇಹಿತರ ಮನೆಯಲ್ಲಿ ಗೃಹ ಪ್ರವೇಶ ಕಾರ್ಯಾರ್ಥವಾಗಿ ಸುದರ್ಶನ ಮಂಡಲ, ವಿಗ್ರಹ ಹಾಗೆ ಪೀಠವನ್ನು ಸ್ಥಾಪನೆ ಮಾಡಿ ಆರಾಧನೆ ಮಾಡ್ತಾ ಇದ್ದೇವೆ.
ಓಕೆ,
ಪ್ರಥಮವಾಗಿ ಸ್ವಾಮಿಯನ್ನು ಸ್ಥಾಪನೆ ಮಾಡಲಿಕ್ಕೆ ಅದರದ್ದೇ ಆದಂತಹ ಒಂದು ಸುದರ್ಶನ ಪೀಠವನ್ನು ತಯಾರಿ ಮಾಡಿಸಿದ್ದೇವೆ. ಶಾಸ್ತ್ರೋಕ್ತವಾದ ಈ ಒಂದು ಪೀಠದ ಮೇಲೆ ಸ್ವಾಮಿಯ ವಿಗ್ರಹವನ್ನು ಇಟ್ಟು ಆರಾಧನೆ ಮಾಡುವಂಥ ಒಂದು ಪದ್ಧತಿ. ಸುದರ್ಶನ ಅಂದರೆ ಒಂದು ಪಾರ್ಶ್ವದಲ್ಲಿ ನಾರಸಿಂಹರಿರ್ತಾರೆ. ಆ ನಾರಸಿಂಹರ ವಿಶೇಷ ಏನಪ್ಪಾ ಅಂದರೆ ನಾಲ್ಕು ಕೈನಲ್ಲಿ ಚಕ್ರಧಾರಿಯಾಗಿ ಸ್ವಾಮಿ ಸ್ಥಾಪನೆಯನ್ನು, ಆ ಚಕ್ರಾಯುಧವನ್ನು ಹಿಡಿದಿರ್ತಾರೆ.
ಅಲ್ಲಿಗೆ ತೋರಿಸಿ, ಅಲ್ಲಿಗೆ ಒಂದು
ನೋಡಿ, ಸಹಜವಾಗಿ ಎಲ್ಲ ನರಸಿಂಹರ ಸನ್ನಿಧಾನದಲ್ಲಿ ಶಂಖ, ಚಕ್ರ, ಆಯುಧವನ್ನು ಇಟ್ಕೊಂಡು ಅಭಯವರದನಾಗಿ ಸ್ವಾಮಿ ಇರ್ತಾರೆ. ಆದರೆ ಸುದರ್ಶನ ವಿಗ್ರಹದಲ್ಲಿ ನರಸಿಂಹರು ಬರೋದಾದರೆ ನಾಲ್ಕು ಕೈನಲ್ಲೂ ಚಕ್ರಧಾರಿಯಾಗಿ ಆದಿಶೇಷನ ಮೇಲೆ ಸ್ವಾಮಿ ಸ್ಥಾಪನೆಯಾಗಿರ್ತಾರೆ. ಹಾಗೆ ಇನ್ನೊಂದು ಪಾರ್ಶ್ವದಲ್ಲಿ
ಇದು
ಸುದರ್ಶನ ವಿಗ್ರಹ ಇರುತ್ತೆ.
ಹಾಂ
ಈ ಸುದರ್ಶನ ವಿಗ್ರಹ 16 ಕೈಗಳನ್ನು ಒಳಗೊಂಡಿರುತ್ತೆ.
ಹಾಂ
16 ಕೈಗಳಲ್ಲೂ 16 ಆಯುಧಗಳನ್ನು ಹಿಡಿದಿರ್ತಾರೆ.
ಓಕೆ,
ಶಂಖ, ಚಕ್ರ, ಗದಾ, ಖಡ್ಗ, ಶೂಲ, ಪಾಶ, ವಜ್ರ, ಕೇತ, ಹಲ, ಮುಸಲ, ಖಡ್ಗ, ಚಾಪ, ಪರಶು, ದಂಡ, ಅನಲ. ಈ 16 ಆಯುಧಗಳನ್ನು ಹಿಡಿದು ಸ್ವಾಮಿ ಭಕ್ತರನ್ನ ರಕ್ಷಣೆ ಮಾಡಿ ದುಷ್ಟರನ್ನ ಶಿಕ್ಷೆಯನ್ನು ಮಾಡುವಂತಹ ಜವಾಬ್ದಾರಿಯನ್ನ ಸಾಕ್ಷಾತ್ ಭಗವಂತ ಶ್ರೀಕೃಷ್ಣನ ಅನುಸಂಧಾನದ ಮೇರೆಗೆ, ಆ ಆಜ್ಞೆಯ ಮೇರೆಗೆ ಸದಾಕಾಲ ಚಕ್ರಪಾಣಿಯಾಗಿ ಸ್ವಾಮಿ ತನ್ನ ತೋರು ಬೆರಳಿನಲ್ಲಿ ಚಕ್ರವನ್ನು ಧರಿಸಿರ್ತಾರೆ. ಆ ಧರಿಸಿರುವಂತಹ ಚಕ್ರಾಯುಧ ದೇವತೆಯೇ ಸುದರ್ಶನ. ಹರಿ ಓಂ. ಈಗ ನೀವೆಲ್ಲರೂ ನೋಡ್ತಾ ಇರ್ತಕ್ಕಂಥದ್ದು ಸುದರ್ಶನ ಮಂಡಲ.
ಹೌದು.
ಸಹಜವಾಗಿ ನಾಲ್ಕು ವಿಧಾನದಲ್ಲಿ ಭಗವಂತನ ಆರಾಧನೆ ಮಾಡುವ ಒಂದು ಪದ್ಧತಿ.
ಕುಂಭಶ್ಚ ಬಿಂಬಶ್ಚ ಮಂಡಲಶ್ಚ ಅಗ್ನಿಶ್ಚೈವ. ಕುಂಭದಲ್ಲಿ ಭಗವಂತನನ್ನು ಇಟ್ಟು ಆರಾಧನೆ ಮಾಡ್ತಕ್ಕಂಥದ್ದು, ಬಿಂಬದಲ್ಲಿ ಇಟ್ಟು ಆರಾಧನೆ ಮಾಡ್ತಕ್ಕಂಥದ್ದು, ಮಂಡಲ ರೂಪಿಯಾಗಿ ಸ್ವಾಮಿನ ಆವಾಹನೆ ಮಾಡಿ ಆರಾಧನೆ ಮಾಡ್ತಕ್ಕಂಥದ್ದು, ಹೋಮ ಮುಖೇನ ಭಗವಂತನನ್ನು ಆರಾಧನೆ ಮಾಡ್ತಕ್ಕಂಥದ್ದು. ಈಗ ನಾವು ಸುದರ್ಶನ ಮಂಡಲ ದರ್ಶನವನ್ನು ಮಾಡ್ತಾ ಇದ್ದೇವೆ. ಸುದರ್ಶನ ಮಂಡಲದ ವಿಶೇಷ ಅಂದರೆ ಇಡೀ ಜಗತ್ತು ಚಕ್ರರೂಪಿಯಾಗಿದೆ.
ಹೌದು.
ಏನು ಭೂಮಿ ಆಗಲಿ ತನ್ನ ಪಥದಲ್ಲಿ ತಾನು ಸುತ್ತಾ ಇದೆ. ಆ ಇಡೀ 9 ಗ್ರಹಗಳು ಸೌರ ಪಥದಲ್ಲಿ ಸುತ್ತಾ ಇದೆ. ಆ ಸೌರ ಪಥ ಅನ್ನೋದು ಇಡೀ ಗ್ಯಾಲಾಕ್ಸಿಯಲ್ಲಿ ಸುತ್ತಾ ಇದೆ.
ಹೌದು.
ಇಡೀ ಗ್ಯಾಲಾಕ್ಸಿ ಇಡೀ ವಿಶ್ವ ಬ್ರಹ್ಮಾಂಡದಲ್ಲಿ ಸುತ್ತಾ ಇದೆ. ಅರ್ಥಾತ್ ಇಡೀ ಜಗತ್ತು ಚಕ್ರರೂಪಿಯಾಗಿ ಸುತ್ತುತ್ತೆ ಅಂತಕ್ಕಂತಹ ನಿದರ್ಶನ ರೂಪಿಯಾಗಿ ಶ್ರೀಕೃಷ್ಣ ತನ್ನ ತೋರು ಬೆರಳಿನಲ್ಲಿ ಚಕ್ರವನ್ನು ಧರಿಸಿ ಇಡೀ ಕಾಲಾಯ ತಸ್ಮೈ ನಮಃ, ಇಡೀ ಕಾಲವೇ ಈ ರೀತಿಯಾಗಿ ಸುತ್ತುವಂಥ ಜೊತೆಯಲ್ಲಿ ನಾವಿರ್ತೇನೆ, ಎಲ್ಲವೂ ನಾನೇ ಎಂತಕ್ಕಂಥ ರೀತಿಯಲ್ಲಿ ನಮಗೆ ಆಜ್ಞಾಪಾಲಕನಾಗಿ ಮಾರ್ಗದರ್ಶಕನಾಗಿ ಹೇಗೆ ಪಾಂಡವರ ಧರ್ಮದ ವಿಜಯವಾಯಿತೋ, ಸ್ವಾಮಿಯನ್ನು ಆರಾಧಿಸುವಂಥ ಮನೆ, ಮಂದಿರ, ಮನಸ್ಸು ಇರ್ತಕ್ಕಂಥ ಎಲ್ಲ ದುಷ್ಟಶಕ್ತಿಗಳ ಉಚ್ಚಾಟನೆ ಆಗುತ್ತೆ, ಶಿಷ್ಟರ ಪರಿಪಾಲನೆ ಆಗುತ್ತೆ ಎಂಬತಕ್ಕಂಥ ಉದ್ದೇಶದಿಂದ ಇವತ್ತು ನಮ್ಮ ಆತ್ಮೀಯರ ಮನೆಯಲ್ಲಿ ಸುದರ್ಶನ ಆರಾಧನೆ ಆಗ್ತಾ ಇದೆ.
ಸ್ವಾಮಿಯವರೇ, ಈಗ ಸುದರ್ಶನ ಹೋಮ ಮಾಡೋದ್ರಿಂದ ಲಾಭಗಳೇನು?
ಸುದರ್ಶನ ಅಂದರೆ ಒಳ್ಳೆಯ ದರ್ಶನವನ್ನು ನೀಡಿದಂತಹ ದೇವತೆ ಸುದರ್ಶನ.
ಹೌದು.
ಏನು ಒಳ್ಳೆಯದಿದೆ ಅದೆಲ್ಲವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ದುಷ್ಟತ್ವವನ್ನು ನಿರ್ಮೂಲನೆ ಮಾಡ್ತಕ್ಕಂಥದ್ದು. ಅದು ಪ್ರತ್ಯಕ್ಷವಾಗಿರಲಿ, ಪರೋಕ್ಷವಾಗಿರಲಿ, ಆಂತರಿಕವಾಗಿರಲಿ, ಬಾಹ್ಯವಾಗಿರಲಿ, ದೋಷ ಶಾಪ ಪಾಪಾದಿಗಳನ್ನು ಉಚ್ಚಾಟನೆಯನ್ನು ಮಾಡಿ ನಮಗೆ ಯಾರಾದರೂ ಶಾಪ ಮಾಟ ಮಂತ್ರ ತಂತ್ರಾದಿಗಳಾಗಲಿ, ವಾಮ ಪ್ರಯೋಗಗಳಾಗಲಿ, ದೃಷ್ಟಿ ಶತ್ರು ಮೃತ್ಯುಗಳ ಕಂಟಕವಾಗಲಿ, ಯಾವುದೇ ದೋಷವಿದ್ದರೂ ಅದೆಲ್ಲವನ್ನು ನಿವಾರಣೆ ಮಾಡಿ ನಮ್ಮನ್ನು ರಕ್ಷಣೆ ಮಾಡುವಂತಹ ಜವಾಬ್ದಾರಿಯನ್ನು ಸ್ವಾಮಿ ಸ್ವೀಕಾರವನ್ನು ಮಾಡಿರ್ತಾರೆ. ಅದಕ್ಕಾಗಿ ನಾವು ಸುದರ್ಶನ ಶ್ರೀರಕ್ಷಾ ಫಲ ಪ್ರಾಪ್ತಿರಸ್ತು. ಸುದರ್ಶನ, ನಿನ್ನ ಅನುಗ್ರಹದಿಂದ ನಮ್ಮ ಕುಟುಂಬಕ್ಕೆ, ನಮ್ಮ ಮನೆಗೆ, ನನ್ನ ಉದ್ಯೋಗಕ್ಕೆ, ನನ್ನ ಮನಸ್ಸಿನ ಇಷ್ಟಾರ್ಥಗಳಿಗೆ ರಕ್ಷಕನಾಗಿ ನೀನು ಸದಾಕಾಲ ನಮ್ಮ ಜೊತೆಯಲ್ಲಿ ಇರಬೇಕು ಅಂತ ಹೇಳಿ ಸ್ವಾಮಿಯನ್ನು ಪ್ರಾರ್ಥಿಸಿ ಯಾರು ಹೋಮ ಹವನಾದಿಗಳು ನೆರವೇರಿಸ್ತಾರೋ ಅವರ ಎಲ್ಲ ಕಾರ್ಯದಲ್ಲೂ ಭಗವಂತ ಶ್ರೀರಕ್ಷಾ ಆತ್ಮಬಲ ಅರ್ಥಾತ್ ಧಿಯೋ ಯೋನ ಪ್ರಚೋದಯಾತ್.
ಹೌದು.
ನಮ್ಮೆಲ್ಲರಿಗೂ ಆ ಧೀಶಕ್ತಿ, will power, god power ಅಂತ ಏನು ಹೇಳ್ತೀವೋ ಆ ಶಕ್ತಿಯನ್ನು ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಈ ಸೇವೆಗಳೆಲ್ಲವೂ ನೆರವೇರುತ್ತೆ.
ಹೌದು.
ಹರಿ ಓಂ ತತ್ಸತ್.
ತುಂಬ ವಿಷಯ ತಿಳಿಸ್ಕೊಟ್ರಿ, ತುಂಬ ಹೃದಯ ಧನ್ಯವಾದಗಳು ನಿಮಗೆ.
ಹರಿ ಓಂ, ಹರಿ ಓಂ.